ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಡಿ ಸಿ ಗೌರಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರ ಅಸಿಸ್ಟೆಂಟ್ ಬರ್ತಾರೆ. ಮೇ ಕಮಿನ್ ಮ್ಯಾಮ್ ಬರ್ಬೋದಾ ಅಂತ ಅನ್ಬೇಕಾದ್ರೆ ಬನ್ನಿ ಏನು ಹೇಳಿ ಅಂತ ಅಂದಾಗ, ಊರಿನ ಗ್ರಾಮಸ್ಥರೆಲ್ಲ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಮೇಡಮ್ ಬನ್ನಿ ಅಂತ ಅಂದಾಗ, ಯಾಕೆ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತ ಕೇಳ್ತಾ ಇರ್ತಾಳೆ. ಮೇಡಮ್ ಅದೇ ಆ ಊರಿನ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಬರ್ತೀನಿ, ಅವ್ರನ್ನೆಲ್ಲ ಕೂತ್ಕೊಳ್ಳಿ ಅಂತ ಹೇಳಿ ಹೊರಗಡೆ ಕಳಿಸ್ತಾಳೆ. ಹಾಗೆ ಮತ್ತೆ ಗೌರಿ ಮಾತಾಡ್ತಾ ಇರ್ತಾಳೆ, ಏನು ನನ್ನ ಮೀಟಿಂಗ್ನೇ ಮರ್ತು ಬಿಟ್ಟಿದ್ದೀನಲ್ಲ, ಹಾಗಾದರೆ ಜೋಗಿಯವ್ರ ನೆನಪಲ್ಲಿ ಇಷ್ಟೊಂಥರ ಕಳೆದೋಗ್ಬಿಟ್ಟಿದ್ದೀನಲ್ವ, ಇದರಲ್ಲೇ ಗೊತ್ತಾಗುತ್ತಲ್ವ ಜೋಗಿಯವರೇ ನನ್ನ ಜಗತ್ತು ಅಂತ ಒಳೊಳಗೆ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತೆ ಒಬ್ಬೊಬ್ಬಳೆ ಮಾತಾಡ್ಕೋತಾ ಇರ್ತಾಳೆ, ಜೋಗಿಯವರೇ ನಿಮ್ಮ ಕಣ್ಮುಂದೆ ನಾನು ಇದ್ದಿದ್ದಕ್ಕೆ ಹಾಗೆ ನಿಮ್ಮ ಜೊತೆ ಇದ್ದಿದ್ದಕ್ಕೆ ಇಡೀ ಜಗತ್ತನ್ನೇ ಮರ್ತು ಬಿಟ್ಟಿದ್ದೀನಿ, I love you I love you so much ಅಂತ ಹೇಳ್ಕೊಂಡು ಒಬ್ಬೊಬ್ಬಳೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅವ್ರ ಅಸಿಸ್ಟೆಂಟು ಮೀಟಿಂಗ್ ಅರೇಂಜ್ ಮಾಡಿದಾಗ ಡಿ ಸಿ ಮೇಡಮ್ ಒಳಗಡೆ ಬರ್ತಾ ಇಂದ ಒಳಗಡೆಯಿಂದ ಹೊರಗಡೆ ಬರ್ತಾ ಇರ್ತಾಳೆ. ಎಲ್ಲರೂ ಡಿ ಸಿ ಮೇಡಮ್ಗೆ ಧಿಕ್ಕಾರ ಆಗ್ತಿರ್ಬೇಕಾದ್ರೆ ಅಸಿಸ್ಟೆಂಟ್ ಹೇಳ್ತಾ ಇರ್ತಾನೆ, ಪ್ರತಿಯೊಬ್ಬರು ಸಮಸ್ಯೆನೂ ಮೇಡಮ್ ಬಗೆಹರಿಸ್ತಾರೆ, ಒಬ್ಬೊಬ್ಬರಿಗೆ ಬನ್ನಿ ಬಾರಮ್ಮ ನೀನು ಬಾರಮ್ಮ ಅಂತ ಕಳಿಸ್ತಾ ಇರ್ತಾನೆ. ಆಗ ಒಂದು ಹೆಂಗಸು ಹೇಳ್ತಾ ಇರ್ತಾರೆ, ನಾವು ಮನೆಗೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ವಿ, ನೀವು ಬಂದಮೇಲೆ ಆಶ್ರಯ ಯೋಜನೆಯಲ್ಲಿ ನಮಗೊಂದು ಸೂರು ಸಿಕ್ಕಿದೆ ಮೇಡಮ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಿಮಗೆ ಎಷ್ಟು ಕೋಟಿ ಕೋಟಿ thanks ಹೇಳಿದ್ರು ಸಾಲದು ಮೇಡಮ್, ನಾನು ನನ್ನ ಗಂಡ ಮಕ್ಕಳು ತುಂಬ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೀವಿ, ಹಾಗೆ ಸ್ವಲ್ಪ ನೀರಿನ ಸಮಸ್ಯೆ ಇದೆ ಅದನ್ನು ಕೇಳೋಣ ಅಂತ ನಿಮ್ಮ ಹತ್ರ ಬಂದ್ವಿ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಈ ಯೋಜನೆ ಎಲ್ಲ ಇರೋದು ನಿಮಗೋಸ್ಕರ, ಅದಕ್ಕೆ ನಾನು ಮಾಡಿಕೊಟ್ಟಿದ್ದೀನಿ, ಈ ನೀರಿನ ಸಮಸ್ಯೆನೂ ಬಗೆಹರಿಸ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾ ಇರ್ತಾಳೆ. ಪ್ರತಿಯೊಬ್ಬರು ಹೆಂಗಸು ಸಹ ಬಂದು ಬಂದು ತನ್ನ ಸಮಸ್ಯೆಗಳನ್ನು ಗೌರಿ ಹತ್ರ ಹೇಳ್ಕೊತಿರ್ತಾರೆ. ಹಾಗೆ ಗೌರಿ ಹೇಳ್ತಿರ್ತಾಳೆ, ಆದಷ್ಟು ಬೇಗ ಈ ಫೈಲ್ನ ಮೂವ್ ಮಾಡಬೇಕು ಅಂತ ಅಸಿಸ್ಟೆಂಟ್ ಕೇಳಬೇಕಾದ್ರೆ ಸರಿ ಮೇಡಮ್ ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಬ್ಬ ಗಂಡಸು ಬಂದು ಹೇಳ್ತಾ ಇರ್ತಾರೆ, ನಮ್ಮೂರಲ್ಲಿ ಕಳ್ಳ ಕಾಟರು ಜಾಸ್ತಿ ಆಗಿದ್ದಾರೆ ಮೇಡಮ್, ಉಂಡಿ ಎಲ್ಲ ಹೊಡಿತಾ ಇದ್ದಾರೆ, ದಯವಿಟ್ಟು ಸೆಕ್ಯೂರಿಟಿನ ಟೈಟ್ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ನಾನು ಮಾಡಿಕೊಡ್ತೀನಿ ಅಂತ ಅಂದಾಗ ಸರಿ ನೆಕ್ಸ್ಟ್ ಬನ್ನಿ ಅಂತ ಕರಿತಾ ಇದ್ದರೆ ಈ ಕಡೆ ರುದ್ರ ಮತ್ತು ಶಿವರುದ್ರಪ್ಪ ಜನದಂಗೆನ ಎಬ್ಬಿಸ್ಕೊಂಡು ಧಿಕ್ಕಾರ ಧಿಕ್ಕಾರ ಡಿ ಸಿ ಮೇಡಮ್ಗೆ ಧಿಕ್ಕಾರ ಅಂತ ಕೂಗ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಬಡವರ ವಿರುದ್ಧ ಹೋಗೋ ಧಿಕ್ಕಾರ ಧಿಕ್ಕಾರ, ಡಿ ಸಿ ಮೇಡಮ್ಗೆ ಧಿಕ್ಕಾರ, ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಅಂತ ಈ ಥರ ಘೋಷಣೆ ಎಲ್ಲನೂ ಮಾಡಿಕೊಂಡು ಈ ಕಡೆ ಡಿ ಸಿ ಗೌರಿ ವಿರುದ್ಧ ಘೋಷಣೆ ಮಾಡಿಕೊಂಡು ಜೋರು ಜೋರಾಗಿ ಗಲಾಟೆ ಮಾಡೋ ರೇಂಜಿಗೆ ಧಿಕ್ಕಾರನ ಹಾಕ್ತಾ ಇರ್ತಾನೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಡಿ ಸಿ ಮೇಡಮ್ ಹೇಳ್ತಾ ಇರ್ತಾಳೆ, ಸ್ಟಾಪ್ ಮಾಡಿ, ಏನಿದು ಈ ಥರ ಧಿಕ್ಕಾರ ಹಾಕ್ತಿದ್ರ ಅಂತ ಅನ್ಬೇಕಾದ್ರೆ ಬೇಕು ಬೇಕು ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ನೋಡಿದ್ರಾ ನೋಡಿದ್ರಾ ನ್ಯಾಯ ಕೇಳಕ್ಕೆ ಬಂದರೆ ಯಾವ ಥರ ಡಿ ಸಿ ಮೇಡಮು ಜೋರಾಗಿ ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಈ ಕಡೆ ರುದ್ರನೇ ಹೇಳ್ತಾ ಇರ್ತಾನೆ, ಹೌದು ಹೌದು ಧಿಕ್ಕಾರ ಧಿಕ್ಕಾರ ಹಾಕಿ ಎಲ್ಲರೂ ಅಂತ ಹೇಳ್ತಾ ಇರ್ತಾನೆ. ಹಾಗೆ ರುದ್ರ ಬೇಕು ಬೇಕು ಅಂತ ಹೇಳ್ತಾ ಇರ್ತಾನೆ, ಸರ್ಕಾರ ಜಮೀನೆಲ್ಲನೂ ದುಡ್ಡಿಗೋಸ್ಕರ ಯಾರ್ಯಾರಿಗೋ ಬರ್ಕೊಟ್ಟಿದ್ದಾರೆ, ಇವರು ಚೆನ್ನಾಗಿ ದುಡ್ಡು ಮಾಡಿದ್ದಾರೆ ನೋಡ್ರಪ್ಪ, ಕೇಳ್ರಿ ಕೇಳ್ರಿ ಅನ್ಯಾಯ ಕೇಳೋರು ಯಾರು ಇಲ್ವಾ ಅಂತ ಕೂಗಾಡ್ತಾ ಇದ್ರೆ ಡಿ ಸಿ ಗೌರಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಅವ್ರನ್ನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನಾವು ಮಾತ್ರ ಅನಾಥಾಶ್ರಮ ಕಟ್ತೀವಿ, ಸ್ಕೂಲ್ ಕಟ್ತೀವಿ, ದೇವಸ್ಥಾನ ಕಟ್ತೀವಿ ಅಂತ ಹೋದರೆ ನಾವು ಕೊಟ್ಟಿರೋ ಪೇಪರ್ನೆಲ್ಲ ಹರಿದಾಕಿ ಇದು ಮಾಡಿದ್ರು. ಇವ್ರು ನೋಡಿದರೆ ಒಳೊಳಗೆ ದುಡ್ಡನ್ನ ನುಂಗ್ತಾ ಇದ್ದಾರೆ ನೋಡ್ರಪ್ಪ, ಇಂಥ ಡಿ ಸಿ ಮೇಡಮ್ ಬೇಕಾ ನಮಗೆ ಅಂತ ಅಂದಾಗ ಅಲ್ಲಿ ಬಂದಿರೋ ಜನಗಳೆಲ್ಲ ಬೇಡ ಬೇಡ, ಧಿಕ್ಕಾರ ಧಿಕ್ಕಾರ, ಡಿ ಸಿ ಮೇಡಮ್ಗೆ ಧಿಕ್ಕಾರ ಅಂತ ಮತ್ತೆ ಜೋರು ಜೋರಾಗಿ ಘೋಷಣೆನ ಮಾಡ್ತಾ ಇರ್ತಾರೆ. ಹಾಗೆ ರುದ್ರ ಕಣ್ಮಿಸಿದ ತಕ್ಷಣ ಎಲ್ಲರೂ ಧಿಕ್ಕಾರ ಆಗ್ತಾ ಇರ್ತಾರೆ. ಬಡವರ ವಿರೋಧಿ ಡಿ ಸಿ ಮೇಡಮ್ಗೆ ಧಿಕ್ಕಾರ ಧಿಕ್ಕಾರ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾರೆ, ಅಲ್ಲ ಮೇಡಮ್, ನಮ್ಮೂರಿನ ಗೌಡ್ರು ಇವರು ನಮಗೋಸ್ಕರ ಅನಾಥಾಶ್ರಮ ಕಟ್ತೀವಿ ಹಾಗೆ ಸ್ಕೂಲ್ ಕಟ್ತೀವಿ ಅಂತ ಹೇಳಿದರೆ ಬೇಡ ಅಂತ ಹೇಳ್ತಾ ಇದ್ದೀರಾ, ಯಾಕೆ ಮೇಡಮ್ ಇಂಥ ಒಳ್ಳೆ ಕೆಲಸ ಮಾಡೋರಿಗೆ ನೀವು ಸಹಿ ಮಾಡಿಕೊಡ್ತಿಲ್ಲ ಅಂತ ತುಂಬ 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 ಜೋರಾಗಿ ಘೋಷಣೆನ ಮಾಡ್ತಾ ಇರ್ತಾರೆ. ಹಾಗೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇವರು ಯಾವ್ದು ವೃದ್ಧಾಶ್ರಮ ಕಟ್ತಿಲ್ಲ, ಅನಾಥಾಶ್ರಮ ಕಟ್ತಿಲ್ಲ, ಸುಳ್ಳು ಸುಳ್ಳು ಹೇಳ್ಕೊಂಡು ಮೋಸ ಮಾಡೋಕ್ಕೆ ಬಂದಾರೆ, ಇವ್ರ ಮಾತನ್ನ ನಂಬೇಡಿ ಅಂತ ಅಂದಾಗ ರುದ್ರ ನೋಡಿ ನೋಡಿ ನಮ್ಮ ಮೇಲೆ ಯಾವ ರೀತಿ ಡಿ ಸಿ ಮೇಡಮು ಸುಳ್ಳು ಹೇಳ್ತಾರೆ, ನಿಜವಾಗ್ಲೂ ಇವರು ನಮಗೆ ಮೋಸ ಮಾಡೋಕ್ಕೆ ಬಂದಿರೋದು, ಇಂಥ ಡಿ ಸಿ ನಮಗೆ ಬೇಡ ಅಂದ್ಬಿಟ್ಟು ಮತ್ತೆ ಜೋರು ಜೋರಾಗಿ ಧಿಕ್ಕಾರ ಆಗ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಈ ರೀತಿ ಎಲ್ಲ ಹಾಕಬೇಡಿ ಆಯಿತಾ, ಇದರಿಂದ ನಮಗೂ ತೊಂದರೆ, ನಮ್ಮ ಕೆಲಸಕ್ಕೂ ತೊಂದರೆ, ಹಾಗೆ ಗ್ರಾಮ ಸಭೆಗೂ ತೊಂದರೆ ಅಂತ ಅನ್ಬೇಕಾದ್ರೆ ಈ ಕಡೆ ರುದ್ರ ಕೋಪ ಮಾಡ್ಕೊಂಡು ನಾವು ಬಂದಿರೋದೇ ಡಿ ಸಿ ಮೇಡಮ್ ಜೊತೆ ಜಗಳ ಮಾಡೋಕ್ಕೆ, ಅದೇನೇ ಆಗಲಿ ನ್ಯಾಯನ ಪಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಅವನು ಸಹ ಜೋರು ಜೋರಾಗಿ ಗಲಾಟೆನ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಈ ರೀತಿ ಗಲಾಟೆ ಮಾಡಬೇಡಿ, ಇದು ಸರಿ ಇಲ್ಲ, ಹೊರಟೋಗಿ ಕೊನೆಯದಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಏನು ಮಾಡ್ತೀರಾ ಅಂತ ಕಣ್ಣು ಮಿಸ್ಕಿ ಏನೋ ಮಾಡ್ತಾ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ರುದ್ರನ ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ಆಗ ರುದ್ರನಿಗೆ ತುಂಬ ಅವಮಾನ ಆಗ್ತಾ ಇರುತ್ತೆ. ಮತ್ತೆ ವಾದ ಮಾಡ್ತಾ ಇರ್ತಾನೆ, ನಮ್ಮ ನಗರಸಭೆಯಲ್ಲಿರೋ ಜನಗಳಿಗೆ ಹೊಡಿತಾ ಇದ್ದಾರಲ್ಲ, ಇಂಥ ಡಿ ಸಿ ನಮಗೆ ಬೇಕಾ, ಆಕ್ರಲ್ಲ ಘೋಷಣೆ ಅಂತ ಮತ್ತೆ ಧಿಕ್ಕಾರನ ಆಗ್ತಾ ಇರ್ತಾನೆ. ಹಾಗೆ ಮತ್ತೆ ಧಿಕ್ಕಾರ ಆಗ್ತಿರ್ಬೇಕಾದ್ರೆ ಇನ್ಸ್ಪೆಕ್ಟರ್ನ ಕರೆದು ಇವ್ರನ್ನ ಅರೆಸ್ಟ್ ಮಾಡಿ ಅಂತ ಅಂದಾಗ ರುದ್ರನ ಎಳ್ಕೊಂಡೋಗಿ ಇನ್ಸ್ಪೆಕ್ಟರು ಅರೆಸ್ಟ್ ಮಾಡ್ತಾ ಇರ್ತಾರೆ. ಆಗ ಶಿವರುದ್ರಪ್ಪ ಬಂದು, ನೀನು ಟೆನ್ಷನ್ ತಗೋಬೇಡ ಕಣ್ಲ, ಲಾಯರ್ ವ್ಯವಸ್ಥೆನ ನಾನು ಮಾಡ್ತೀನಿ ಅಂದಾಗ, ನಂಗೆ ಯಾವ ಲಾಯರು ಬೇಡ ಕಣಪ್ಪ, ಎಲ್ಲರ ಮುಂದೆ ನನ್ನ ಕೆನ್ನೆಗೆ ಹೊಡೆದಾಳೆ, ಇವರಿಗೆ ಇವಳಿಗೆ ತಕ್ಕ ಪಾಠ ಕಲಿಸು, ನೀನು ಬಿಡಬೇಡ ಆ ಗೌರಿನ ಅಂತ ಹೇಳಿ ಈ ಕಡೆ ಇನ್ಸ್ಪೆಕ್ಟರ್ ಜೊತೆ ಹೊರಟೋಗ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ತನ್ನ ಮನಸ್ಸಲ್ಲಿ ಬೈಕತ್ತಾ ಇರ್ತಾನೆ, ನನ್ನ ಮಗನಿಗೆ ಈ ಥರ ಅವಮಾನ ಮಾಡಿದೆ ಅಲ್ವಾ, ನಮ್ಮ ದಾರಿಗೆ ಅಡ್ಡ ಬರ್ತಾ ಇದೆಯಾ, ನಿನ್ನನ್ನು ಖಂಡಿತ ಸುಮ್ಮನೆ ಬಿಡಲ್ಲ, ಬುಲ್ಡೋಜರ್ ತಂದಾದರೂ ನಿನ್ನನ್ನು ನೆಲಸಮ ಮಾಡೇ ಮಾಡ್ತೀನಿ ಅಂತ ಗೌರಿ ಮುಖ ನೋಡಿಕೊಂಡು ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಸುನಂದ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಅವತ್ತು ಮದುವೆ ಹಿಂದಿನ ದಿವಸ ನಾನು ಏನೋ ಹೇಳಬೇಕು ಅಂತ ಹೋಗ್ತಾ ಇದ್ದೆ, ಆದರೆ ನಾನು ಏನು ಹೇಳಬೇಕು ಅನ್ನೋ ವಿಷಯನ ನನಗೆ ಮರ್ತೋಯ್ತು. ನಾನು ನೋಡಿದರೆ ಸೋಫಾ ಅಡಿ ಮಲಗಿದ್ದೆ, ನನ್ನನ್ನು ಯಾರು ಅಲ್ಲಿಗೆ ಮಲಗಿಸಿದ್ದು, ನೋಡಿದರೆ ಯಾರೂ ಇಲ್ಲ, ಏನು ವಿಷಯ ಹೇಳಬೇಕಿತ್ತು ಒಂದು ಗೊತ್ತಾಗ್ತಿಲ್ವಲ್ಲ, ನೆನಪಿಗೆ ಬರ್ತಿಲ್ವಲ್ಲ, ವಿಜಯ್ ಅವ್ರು ಏನೋ ಹೇಳಿದರು ಆದರೆ ಏನಕ್ಕೆ ನನಗೆ ನೆನಪಿಗೆ ಬರ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಜೊತೆಗೆ ಗಂಗಾ ಬರ್ತಾಳೆ. ಗಂಗಾ ಬಂದು ಯಾಕಕ್ಕ ಈ ರೀತಿ ಡಲ್ಲ ಕೂತಿದ್ದೀರ ಅಂದಾಗ, ಏನು ಗೊತ್ತಾ ಗಂಗಾ, ಮದುವೆ ಹಿಂದಿನ ದಿನ ನನಗೆ ವಿಜಯ್ ಏನೋ ಹೇಳಿದರು, ಗೌರಿಯರಕ್ಕ ಏನೋ ಹೇಳಿದರು, ಅದನ್ನು ಹೇಳ್ಬೇಕು ಅಂತ ಶಂಕರನ ಹತ್ರ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ನೋಡಿದರೆ ಸೋಫಾ ಹಿಂದೆ ಮಲಗಿದ್ದೆ, ಆ ಮದುವೆ ಏನಾಯಿತು ಅಂತ ನನಗೆ ಖಂಡಿತ ಗೊತ್ತಾಗ್ತಿಲ್ಲ, ಅದನ್ನು ನೆನಪಿಸ್ಕೋತಾ ಇದ್ದೀನಿ ಅಂತ ಅಂದಾಗ ಗಂಗನಿಗೆ ಶಾಕ್ ಆಗ್ತಾ ಇರುತ್ತೆ. ಇದೇನಿದು ಆ ವಿಷಯನ ಮರ್ತದಳೆ ಅಂತ ನಾನು ಅಂದ್ಕೊಂಡ್ರೆ ಇವಳು ನೋಡಿದರೆ ನೆನಪಿಸ್ಕೋತಾ ಇದ್ದಾಳಲ್ಲ, ಏನಾದರೂ ಮಾಡಿ ಇವಳು ಮೈಂಡ್ನ ಡೈವರ್ಟ್ ಮಾಡಬೇಕು, ಇಲ್ಲ ಅಂತ ಅಂದರೆ ಖಂಡಿತ ಶಂಕರನಿಂದ ನನ್ನ ಪರ್ಮನೆಂಟಾಗಿ ದೂರ ಮಾಡ್ತಾಳೆ ಅಂತ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ ಅಕ್ಕ, ನಿಮಗೇನು ಮರುವಿನ ಕಾಯಿಲೆ ಇದೆಯಾ, ಏನಕ್ಕೆ ಮರ್ತ್ಕೋತೀರಾ, ಹಂಗಂಗೆಲ್ಲ ನೀವು ಮರೆಯೋರಲ್ವಲ್ಲ ಅಂತ ಏನೇನೋ ಮಾತಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಈ ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಏನು ಗೊತ್ತಕ್ಕ ನಿಮಗೆ ಏನೋ ನೆನಪಿನ ಕಾಯಿಲೆ ಅಂತೂ ಖಂಡಿತ ಇಲ್ಲ, ಏನೋ ನೆನಪಿಸ್ಕೊಳಕ್ಕೆ ಹೋಗಿ ಏನೋ ಮಾತಾಡ್ತಾ ಇದ್ದೀರಾ ಅಷ್ಟೇ ಅಂದಾಗ, ಇಲ್ಲ ಏನೋ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿತ್ತು ಗಂಗವ್ವ ಅಂತ ಅನ್ಬೇಕಾದ್ರೆ, ಏನಿಲ್ಲ ಬಿಡಿ ಅಕ್ಕ, ಒಂದೊಂದ್ಸಲ ನನಗೂ ಹಾಗೆ ಆಗುತ್ತೆ, ಇಂಗ್ಲೀಷಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಕರೀತಾರೆ, ಏನೋ ನೆನಪಿಸ್ಕೋತೀವಿ ಏನೋ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡೀರಿ ಅಂತ ಅಂದಾಗ ಏನೋ ಇರ್ಬೋದು ಅಂತ ಈ ಕಡೆ ಸುನಂದ ಹೊರ್ಟೋಗ್ತಾ ಇರ್ತಾಳೆ. ಅಂತೂ ಇಂತೂ ಬೀಸದೊಣ್ಣೆಯಿಂದ ನಾವು ತಪ್ಪಿಸ್ಕೊಂಡ್ವಿ ಅಂತ ಈ ಕಡೆ ಗಂಗಾ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ತುಂಬ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವನ ಮೊಬೈಲಿಗೆ ಗೌರಿ ಫೋನ್ ಮಾಡ್ತಾಳೆ. ಇದೇನಿದು ಗೌರಿ ಮಾಡ್ತಿದ್ದಾಳೆ ಅಂತ ಶಾಕಾಗಿ ರಿಸೀವ್ ಮಾಡಿದಾಗ ಭುವಿ ಹಲೋ ಡೆವಿಲ್ ಅಂಕಲ್ ಹೇಗಿದ್ದೀರಾ ಅಂತ ಅಂದಾಗ, ಭುವಿ ನೀನ ಪುಟ್ಟ ಏನಿದು ನಿಮ್ಮ ಅಮ್ಮನ ಮೊಬೈಲಿಂದ ಕಾಲ್ ಮಾಡಿದ್ದೀಯಾ, ನಿಮ್ಮ ಅಮ್ಮ ನೋಡಿದರೆ ನನ್ನ ಕಂಡ್ರೆ ಸಿಡಿದು ಬಿಡ್ತಾಳೆ, ಅಂಥದ್ರಲ್ಲಿ ಅವಳ ಫೋನಿಂದ ಫೋನ್ ಮಾಡಿದ್ದೀಯಲ್ಲ, ಬೇಗ ಕಾಲ್ ಲಿಸ್ಟೆಲ್ಲ ಡಿಲೀಟ್ ಮಾಡಿಬಿಡು ನೀನು ಫೋನ್ ಕಟ್ ಮಾಡಿದಾಗ ಅಂತ ಹೇಳ್ತಾ ಇರ್ತಾನೆ. ಕೂಲ್ ಡೆವಿ ಅಂಕಲ್ ಕೂಲ್ ಆಯಿತಾ, ಅಮ್ಮನೇ ನನಗೆ ಮಾತಾಡು ಅಂತ ಮಾಡಿಕೊಟ್ಟಿದ್ದು ಅಂದಮೇಲೆ ಅಮ್ಮ ಯಾಕೆ ಬೈತಾರೆ ಅಂತ ಅಂದಾಗ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಭುವಿ ಹೇಳ್ತಿರ್ತಾಳೆ, ಡೆವಿಲ್ ಅಂಕಲ್ ಏನಕ್ಕೆ ಮಾತಾಡ್ತಾ ಇಲ್ಲ, ನಿಜವಾಗ್ಲೂ ಅಮ್ಮನೇ ಮಾಡಿಕೊಟ್ಟಿದ್ದಾಯ್ತಾ, ಫಾರ್ ಎ ಚೇಂಜ್ ಏನಂತ ಅಂತಂದರೆ ಮುಂಚೆ ಎಲ್ಲ ಅಮ್ಮನ ಮೊಬೈಲ್ ತಗೊಂಡು ಮಾಡಿದರೆ ಬೈತಾ ಇದ್ಲು, ಬಟ್ ಇವಾಗ ಏನೂ ಬೈಲಿಲ್ಲ, ಅವಳೇ ಮಾಡಿಕೊಟ್ಲು, ನನಗೂ ಸರ್ಪ್ರೈಸು ನಿನಗೂ ಸರ್ಪ್ರೈಸ್ ಅಂತ ಅಂದಾಗ ಈ ಕಡೆ ಏನು ಮಾತಾಡದೆ ಹಾಗೆ ಒಂದು ಕ್ಷಣ ಶಾಕಾಗಿ ಈ ಕಡೆ ಶಂಕರ ಕೂತ್ಕೊಬಿಡ್ತಾನೆ. ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ, ನನ್ನ ಜೊತೆ ಏನಕ್ಕೆ ಮಾತಾಡ್ತಿಲ್ಲ ಡೆವಿಲ್ ಅಂಕಲ್, ನಿಮ್ಮೇಲೆ ಒಂದು ಕಂಪ್ಲೇಂಟ್ ಇದೆ ಅಂದಾಗ ಏನು ರೌಡಿ ಬೇಬಿ ಹೇಳು ಅಂತ ಕೇಳ್ತಾ ಇರ್ತಾನೆ. ನಿಮ್ಮ ಮನೆಗೆ ಬಂದಿದ್ವಿ ತಾನೇ ಅಮ್ಮನೂ ನಾನು, ಬಟ್ ನಮ್ಮನ್ನು ಉಳ್ಕೊಳ್ಳಿ ಅಂತ ಹೇಳಲೇ ಇಲ್ಲ, ನಮಗೆ ಎಷ್ಟು ಬೇಜಾರಾಯಿತು ಗೊತ್ತಾ, ನೀವೊಂದು ಮಾತು ಹೇಳಿದರೆ ನಾವು ಉಳ್ಕೋತಿದ್ವಿ ಅಲ್ವಾ ಅಂತ ಅಂದಾಗ ಶಂಕರನಿಗೆ ಆಶ್ಚರ್ಯ ಆಗಿ ಶಾಕಾಗಿ ಏನು ಮಾತಾಡದೆ ಹಾಗೆ ಮೊಬೈಲ್ ನೋಡ್ತಾ ಇರ್ತಾನೆ. ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ನೀವೊಂದು ಮಾತಾಡಿದರೆ ನಾವು ಉಳ್ಕೋತಾ ಇದ್ವಿ, ನನಗೆ ತುಂಬ ಬೇಜಾರಾಗಿದೆ, ಇವಾಗ ಕರೆದ್ರು ಬರ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಯಾಕೆ ಇಷ್ಟೊಂಥರ ಸೈಲೆಂಟ್ ಆಗಿದ್ರು, ಹೋಗಿ ನಿಮ್ಮ ಅಂಕಲ್ ನಿಮ್ಮ ಹತ್ರ ಮಾತಾಡಲ್ಲ ಅಂಕಲ್, ನಾನು ಆಟಾಡೋಕೆ ಹೋಗ್ತೀನಿ ಅಂದ್ಬಿಟ್ಟು ಅಮ್ಮ ತೊಗೊಳ್ಳಿ ನೀವು ಮಾತಾಡಿ ಅಂತ ಫೋನ್ ಕೊಟ್ಟು ಹೋಗ್ತಾಳೆ. ಈ ಕಡೆ ಗೌರಿ ಹಲೋ ಡೆವಿಲ್ ಅಂಕಲ್ ಅಂತ ಅಂದಾಗ ಹಾಂ ಅಂತ ಅಂತ ಇರ್ತಾನೆ. ಸಾರಿ ಸಾರಿ, ನೀವ್ಯಾಕೆ ನನಗೆ ಡೆವಿಲ್ ಅಂಕಲ್ ಆಗ್ತೀರಾ, ಹೇಳಿ ಶಂಕರ್ ಅವರೇ ಏನಕ್ಕೆ ಸೈಲೆಂಟ್ ಆಗಿದ್ದೀರಾ, ನನ್ನ ಮೊಬೈಲಿಂದ ಫೋನ್ ಮಾಡಿದೆ ಅಂತ ಶಾಕ್ ಆಯ್ತಾ ನಿಮಗೆ ಅಂದಾಗ ಹಾಗೇನಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಂದಮೇಲೆ ಏನಕ್ಕೆ ಈಗ ಮೌನವಾಗಿ ಈ ಥರ ಕೂತಿದ್ದೀರಾ, ಮಾತಾಡಿ ಅಂತ ಹೇಳ್ತಾ ಇರ್ತಾಳೆ. ಈ ರೀತಿ ಮೌನವಾಗಿ ಸೈಲೆಂಟ್ ಆಗಿರೋದನ್ನು ಯಾವಾಗ ಕಲ್ತ್ರಿ, ಎಲ್ಲಿ ಕಲ್ತ್ರಿ, ಏಕೆ ಅಂತ ಅಂದರೆ ಹೇಳ್ಕೊಟ್ರೆ ನಾನು ಸ್ವಲ್ಪ ಕಲಿಬೇಕು, ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ರೇಗಿಸ್ತಾ ಇರ್ತಾಳೆ. ಮತ್ತೆ ಹೇಳ್ತಿರ್ತಾಳೆ, ಬೇಡ ಬೇಡ ನಿಮ್ಮ ಥರ ಸೈಲೆಂಟ್ ಆಗಿರಲ್ಲ ನಾನು, ಪಟಪಟ ಅಂತ ಮಾತಾಡ್ತಿರ್ಬೇಕು, ಅದಕ್ಕೆ ಕಾಲ್ ಮಾಡಿದೆ ಅಂದಾಗ ಏನಾದರೂ ಹೇಳ್ಬೇಕಿತ್ತ, ಹೇಳದಿದ್ರೆ ಹೇಳಿ ಅಂತ ಅನ್ಬೇಕಾದ್ರೆ ಅಯ್ಯೋ ಮಾತಾಡೋಕ್ಕೇನು ತುಂಬ ಇದೆ, ಮತ್ತು ಏನು ಗೊತ್ತಾ ಶಂಕರ್ ಅವರೇ, ಮದುವೆ ಕ್ಯಾನ್ಸಲ್ ಆಯ್ತಾ ಅಂತ ನೀವೇನಾದರೂ ಬೇಜಾರು ಮಾಡ್ಕೊಂಡಿದ್ದೀರಾ, ಬೇಜಾರು ಮಾಡ್ಕೊಬೇಡಿ ಆಯಿತಾ, ಕ್ಯಾನ್ಸಲ್ ಆದರೆ ಆಗೋಯ್ತು, ನಾನಿದ್ದೀನಲ್ವ ಅಂದಾಗ ಶಂಕರನಿಗೆ ಶಾಕ್ ಆಗ್ತಾ ಇರುತ್ತೆ. ಅಂದರೆ ನಾನು ಹೇಳ್ತಾ ಇರೋದು ನಿಮಗೊಂದು ಒಳ್ಳೆ ಹುಡುಗಿನ ನೋಡಿ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ, ನಿಮ್ಮ ಡ್ರೀಮ್ ಗರ್ಲು ಯಾವ ರೀತಿ ಇರಬೇಕು ಅಂತ ಅನಿಸಿದ್ಯೋ ಆ ರೀತಿ ಹೇಳಿ ಆಯಿತಾ, ಹೇಳ್ರಿ ಮಾತಾಡ್ರಿ, ಮುತ್ತೇನಾದರೂ ಉದುರುತ್ತೆ ಅಂದರೆ ನೀವು ಮಾತಾಡಿದರೆ ಅಂತ ರೇಗಿಸ್ತಾ ಇರ್ತಾಳೆ. ಆಗ ಶಂಕರ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನ್ನ ಜೀವನದಲ್ಲಿ ಹುಡುಗಿ ಯಾವ ಥರ ಇರಬೇಕು, ಯಾವ ಥರ ಕನಸು ಅದನ್ನೆಲ್ಲ ಕಂಡು ನನ್ನ ಜೀವನ ಮುಗ್ದೋಗಿದೆ, ಈಗ ಹೇಗಿದ್ರು ಜೀವನ ಯಾವ ರೀತಿ ಕರ್ಕೊಂಡು ಹೋಗುತ್ತೋ ಆ ರೀತಿ ನಾನು ಹೋಗ್ತೀನಿ ಅಷ್ಟೇ ಅಂತ ಫೋನ್ ಕಟ್ ಮಾಡಿದಾಗ ಈ ಕಡೆ ಗೌರಿ ಬೇಜಾರಾಗಿ ಹಾಗೆ ಹಲೋ ಹಲೋ ಅಂತ ಅಂದ್ಕೊಂಡು ನಿಂತ್ಕೊಬಿಡ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಇದೇನಿದು ಇಷ್ಟು ಚಿಕ್ಕ ವಯಸ್ಸಿಗೆ ನನ್ನ ಗಂಡ ವೈರಾಗಿ ಥರ ಆಡ್ತಾ ಇದ್ದಾರಲ್ಲ, ಏನಾದರೂ ಅವರು ಸಂಸಾರ ಮಾಡೋದು ಬಿಟ್ಟು ಏನಾದರೂ ಹಿಮಾಲಯಕ್ಕೆ ಹೋಗಿದ್ರೆ ನನ್ನ ಗತಿ ಏನು, ನನ್ನ ಮಗು ಗತಿ ಏನು, ಅದನ್ನೆಲ್ಲ ತಡೆದು ನಾನು ಸಂಸಾರ ಮಾಡೋ ರೀತಿ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ವಿಜಿ ಬಂದು ನಿಂತ್ಕೊಬಿಡ್ತಾಳೆ. ವಿಜಯ್ ಹೇಳ್ತಾ ಇರ್ತಾಳೆ, ಏನಕ್ಕೆ ನೀನು ಆ ರೀತಿ ಬೈತಾ ಇದ್ದೀ ಶಂಕರವ್ರನ್ನ ಅಂದಾಗ, ಇದೇನು ಮತ್ತೆ ಎಕ್ಸ್ಕ್ಯೂಸ್ ಮಿ ಮೇಡಮ್, ನನ್ನ ಗಂಡ ನನ್ನಿಷ್ಟ, ನಾನು ಹಬ್ಬನಾದರೂ ಮಾಡ್ತೀನಿ ದೀಪಾವಳಿನಾದರೂ ಮಾಡ್ತೀನಿ ಅಂದಾಗ, ಹೌದು ಹೌದು ನೀನು ಮಾತ್ರ ಮಾಡ್ತೀಯ, ಈ ರೂಲ್ಸು ಹೆಂಗಸ್ರಿಗೆ ಮಾತ್ರ ಅಲ್ಲ ಗಂಡಸ್ರಿಗೂ ಇರುತ್ತೆ, ಇಷ್ಟು ವರ್ಷದಿಂದ ನಿನ್ನ ಪ್ರೀತಿ ಬೇಕು, ನನ್ನ ಅಮ್ಮಿಯವ್ರ ಪ್ರೀತಿ ಬೇಕು ಅಂತ ಎಷ್ಟು ವರ್ಷದಿಂದ ಶಂಕರವ್ರು ನಿನ್ನ ಹತ್ರ ಬಂದರು, ಆದರೆ ನೀನೇನು ಮಾಡಿದೆ ಹೇಳು ಅಂತ ಬೈತಾ ಇರ್ತಾಳೆ. ನಿನಗೊಂಥರ ನ್ಯಾಯ ಅವ್ರಿಗೊಂಥರ ನ್ಯಾಯನ ಅಂದಾಗ, ಹೌದು ಹೆಣ್ಮಕ್ಳು ನ್ಯಾಯ ಅಂದರೆ ಇದೇ ರೀತಿ ಇರುತ್ತಲ್ಲ, ನಾವು ಹೆಂಗೆ ಹೇಳ್ತೀವಿ ಅದೇ ರೂಲ್ಸು ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಖುಷಿಯಿಂದ ಹೋಗ್ತಿರ್ಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ಇಷ್ಟು ದಿನ ಮರಡು ಭೂಮಿಲಿ ಮಳೆ ಇಲ್ಲದ ರೀತಿ ಇದ್ಲು, ಈಗ ಮನಸ್ಸಲ್ಲಿ ಪ್ರೀತಿ ಚಿಗುರಿದೆ, ದೇವರೇ ಇವಳನ್ನ ಯಾವಾಗಲೂ ಹೀಗೆ ಇಟ್ಟಿರಪ್ಪ ಅಂತ ಈ ಕಡೆ ವಿಜಯ್ ಬೇಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಡಲ್ಲಾಗಿ ಕೂತಿರ್ಬೇಕಾದ್ರೆ ಕೋಳಿ ಚುರುಮುರಿ ಬರ್ತಾರೆ. ಅಣ್ಣ ಯಾಕಣ್ಣ ಹಿಂಗೆ ಕೂತಿದ್ಯಾ, ನಿಂಗೆ ಕೂತಿದ್ರೆ ನೋಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ, ಏನೋ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾ ಇರ್ತಾರೆ. ಅದೇನು ಹೇಳಿ ಅಂತ ಅಂದಾಗ ನೀನು ಹೇಳೋ ನೀನು ಹೇಳೋ ಅಂತ ಇಬ್ಬರು ಸಹ ವಾದ ಮಾಡ್ತಾ ಇರ್ತಾರೆ. ಯಾವನೋ ಒಬ್ಳು ಹೇಳಲ್ಲ ಅಂತ ಅನ್ಬೇಕಾದ್ರೆ ಅಣ್ಣ ಅದು ಅದಕ್ಕೆ ಅಂದಾಗ ಅವಳ ಹೆಸರು ಹೇಳ್ಬೇಡ ಅಂತ ಇರ್ತಾನೆ. ಅಣ್ಣ ಸುಮ್ಮನಿರಣ್ಣ, ನೀನು ಏನು ಬೈದ್ರು ನಾವು ಬೈಸ್ಕೋತೀವಿ, ಆದರೆ ಈ ರೀತಿ ಮಾತಾಡಬೇಡ, ಅದಕ್ಕೆ ನಿನ್ನ ಜೀವನ ಬಿಟ್ಟೋದ್ಮೇಲೆ ಏನೇನೋ ಆಗೋಯ್ತು, ಜೀವನ ಹೇಗೋ ಸಾಗಿಸ್ತಿತ್ತು, ಅಷ್ಟೊತ್ತಿಗೆ ಗಂಗಾ ಬಂದ್ಲು, ನಮಗೆ ಮದುವೆಗೆ ಇಷ್ಟ ಇಲ್ಲ ಅಂದರೂ ಮದುವೆನ ಓಡಾಡ್ತಾ ಇದ್ವಿ, ಅಂತೂ ಇಂತೂ ವಿಧಿಯಾಟದಿಂದ ಮದುವೆ ಕ್ಯಾನ್ಸಲ್ ಆಯಿತು, ಈಗಲಾದರೂ ಅದಕ್ಕೆ ಜೊತೆ ಸೇರಿ ಜೀವನ ಮಾಡ್ಬೋದಲ್ವ ಅಂದಾಗ ಕೋಪ ಮಾಡಿಕೊಂಡು ಶಂಕರ ಬೈತಾ ಇರ್ತಾನೆ. ಹೇಳಿದ್ದೆಲ್ಲ ಕೇಳಿಸ್ಕೊತೀನಿ ಅಂತ ಏನೇನೋ ಹೇಳ್ಬೇಡ್ರಿ, ಗಂಗನ ಜೊತೆ ಮದುವೆ ನಿಂತೋಯ್ತು ಅಂದ ತಕ್ಷಣ ಗೌರಿ ಜೊತೆ ನಾನು ಹೋಗಲ್ಲ, ಹೆಣ್ಣಿಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ವೇಂದ್ರಲ್ಲ ಅಂತ ಬೈತಾ ಇರ್ತಾನೆ. ಕೋಪ ಮಾಡ್ಕೊಂಡು ಶಂಕರ ಹೇಳ್ತಾ ಇರ್ತಾನೆ, ಇದೇ ಲಾಸ್ಟು, ಇನ್ನೊಂದ್ಸಲ ರಾಧೆ ಸಂಧಾನ ಮಾಡ್ಕೊಳ್ಳೋಣ ಅಂತ ಬಂದರೆ ಸುಮ್ಮನೆ ಬಿಡಲ್ಲ, ಹಲ್ಲು ಉದುರಿಸ್ತೀನಿ ಅಂದಾಗ ಚುರುಮುರಿ ಹೇಳ್ತಾ ಇರ್ತಾನೆ, ಹಲ್ಲಾದರೂ ಉದುರಿಸಿ ಸಾಯಿಸ್ಬಿಡಿ, ಏನಾದರೂ ಮಾಡಿ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗಬೇಕು, ನನ್ನ ಕಣ್ಮುಂದೆ ನಿಮಗೆ ಈ ಥರ ಅನ್ಯಾಯ ಆಗೋದನ್ನು ನೋಡೋಕ್ಕಾಗಲ್ಲ ಅಂತ ಇಬ್ಬರು ಗೋಳಾಡ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಚುರುಮುರಿ ಸಹ ಹೇಳ್ತಾ ಇರ್ತಾನೆ, ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಬೇಜಾರಿಲ್ಲ, ಆದರೆ ನೀವಿಬ್ಬರು ಎಷ್ಟು ಪ್ರೀತಿಸ್ತಿದ್ರೆ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತು, ನಿಮ್ಮಿಬ್ಬರು ಪ್ರೀತಿ ನಿಜವಾಗಿದ್ದರೆ ಆ ಸಪ್ತ ಸಾಗರ ಜೊತೆಗೆ ಪ್ರಕೃತಿ ಕೈ ಜೋಡಿಸಿ ನಿಮ್ಮಿಬ್ಬರನ್ನು ಒಂದು ಮಾಡೇ ಮಾಡುತ್ತೆ ಅಂತ ಪ್ರಾಮಿಸ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟನೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.